ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಒಂದು ಪುಟ್ಟದಾದಂಥ ವ್ಲಾಗ್ ಇದು. ಪಾಪುದು ಬರ್ಡೇ ಇತ್ತು. ಸೊ ಬರ್ಡೇ ಸೆಲೆಬ್ರೇಷನಲ್ಲಿ ಅಮ್ಮ ಊರಿಂದ ಬಂದಿದ್ದರು, ಹಾಗೆ ನನ್ನ ಸಿಸ್ಟರ್ ಮಕ್ಕಳು ಕೂಡ ಬಂದಿದ್ದರು. ಸೊ ಅವ್ರ ಜೊತೆ ಎಲ್ಲ ಸೇರಿ ಪಾಪು ಬರ್ಡೇನ ತುಂಬ ಸಿಂಪಲ್ಲಾಗಿ ಹತ್ತಿರದಲ್ಲಿರೋ ಒಂದು ಕೆಫೆನಲ್ಲಿ ತುಂಬ ಸಿಂಪಲ್ಲಾಗಿ ಆಚರಣೆ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಅದರದ ಕೆಲವು ಕ್ಲಿಪ್ಸ್ಗಳು ಮಾತ್ರ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಪಾಪುಗೆ ಅವರ ಅಜ್ಜಿನೇ ಸ್ನಾನ ಮಾಡಿಸಿದ್ರು. ಅದಾದಮೇಲೆ ಮನೆಯಲ್ಲಿ ಸ್ವೀಟ್ಸ್ ಮಾಡಿದ್ದೆ, ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಕೆಲವೊಂದು ಕ್ಲಿಪ್ಸ್ <laughs> ಮಿಸ್ ಆಗಿಬಿಟ್ಟಿದೆ, ಸೊ ಸಾರಿ. ಅದಕ್ಕೋಸ್ಕರ ಎಷ್ಟು ಕ್ಲಿಪ್ಸ್ ಇದೆ ಮತ್ತು ಎಷ್ಟು ವೀಡಿಯೋ ಕ್ಲಿಪ್ಸ್ ಇದೆ ಅದನ್ನು ಮಾತ್ರ ನಾನು ಯೂಸ್ ಮಾಡಿಕೊಂಡು ಇದೊಂದು ವ್ಲಾಗ್ನ ರೆಡಿ ಮಾಡಿದ್ದೀನಿ.
ಚಿನ್ನಿ, ಇಲ್ಲಿ ನೋಡೋದು.
So hope you all enjoy this vlog. ಇದು ಪುಟ್ಟದಾಗಿರೋದ್ರಿಂದ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸಂಜೆ ನಮ್ಮನೆ ಹತ್ತಿರ ಇರುವಂಥ ಬೇಕೋಹಾಲಿಕ್ ಕೆಫೆಗೆ ಹೋಗಿ ಅಲ್ಲಿ ತುಂಬ ಸಿಂಪಲ್ಲಾಗಿ ಎಲ್ಲರೂ ಮಕ್ಕಳೇ ಇದ್ದಿದ್ದರಿಂದ ಅವರಿಗೆ ಆ ಥರ ಕೆಫೆನಲ್ಲಿ ಇಷ್ಟ ಆಗುತ್ತೆ ಅಂತ ಅಲ್ಲಿಗೆ ಕರ್ಕೊಂಡೋಗೋಕೆ ಕೇಳಿದ್ರು. ಸೊ ಅದಕ್ಕೆ ನಾವು ಅಲ್ಲಿಗೆ ಹೋಗಿ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಬರ್ಡೇನ. ಅಲ್ಲೇ ಕೇಕ್ ತೊಗೊಂಡು ಹೋಗಿದ್ವಿ. ಪಾಪುಗೆ ಸ್ಪೈಡರ್ ಮ್ಯಾನ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅವನು ಸ್ಪೈಡರ್ ಮ್ಯಾನ್ ಕೇಕ್ ಬೇಕು ಅಂತ ಕೇಳ್ತಾನೆ ಇರ್ತಾನಲ್ಲ, ಸೊ ಅವನಿಗೆ ಖುಷಿ ಆಗುತ್ತೆ ಅಂತ ಸ್ಪೈಡರ್ ಮ್ಯಾನ್ ಕೇಕೆ ತೊಗೊಂಡಿದ್ವಿ. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಸಿಂಪಲ್ಲಾಗಿ ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ ಅಲ್ವಾ, ಸೊ ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ವಿ. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಸಣ್ಣದಾಗಿ ಮಳೆ ಹನಿತಾ ಇತ್ತು. ಸೊ ನಾವೆಲ್ಲರೂ ಬೇಗ ಮನೆ ಸೇರ್ಕೊಂಡ್ವಿ. ನಾವು ಮನೆ ಮನೆ ಹತ್ತಿರ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟಾಗಿತ್ತು. ಸೊ ಇವತ್ತಿನ ಈ ದಿನ ಹೀಗಿತ್ತು. Thank you for the watching. See you in the next vlog. ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಎನೇಬಲ್ ಆಗುತ್ತೆ.
ಪಾಪುಗೆ ನೀವೆಲ್ಲರೂ ಪ್ರೀತಿಯಿಂದ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. So thank you for the watching.